ನಮಸ್ಕಾರ. ಈ ದೇವಸ್ಥಾನಕ್ಕೆ ಬರೀಗೈನಲ್ಲಿ ಹೋದವರು ಇಂದು ಕೋಟ್ಯಾಧಿಪತಿಗಳಾಗಿದ್ದಾರೆ. ಅಷ್ಟು ಪವರ್ಫುಲ್ಲು ಟೆಂಪಲ್ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ಯಾರೇ ಹೋಗಲಿ ಬರಿಗೈನಲ್ಲೇ ಓದಿ ಹೋಗಿ ದರ್ಶನ ಮಾಡಿಕೊಂಡು, ಈ ರೀತಿ ಸಂಕಲ್ಪಗಳು ಮಾಡಿಕೊಂಡು ಸಾಕಷ್ಟು ಜನ ಬಂದವರೆ. ಖಂಡಿತವಾಗ್ಲೂ ಇಂದು ಇವತ್ತು ಕೋಟ್ಯಾಧಿಪತಿಗಳೆಲ್ಲ ಆಗಿದ್ದಾರೆ. ಯಾವ ದೇವಸ್ಥಾನ ಅಂತ ಹೇಳ್ತೀನಿ, ವಿಡಿಯೋನ ಪೂರ್ತಿ ನೋಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಜ್ಯೋತಿಷಿಗಳಾಗಿ ನಾವು ವಿಡಿಯೋಗಳ ಮುಖಾಂತರ ಮಾರ್ಗದರ್ಶನ ಮಾಡ್ತಿರ್ತೀನಿ. ಯಾರ್ಯಾರಿಗೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಸಮಸ್ಯೆಗಳು, ಒಂದು ರಿಲೇಟೆಡ್ಸು ಆಸ್ತಿ ಮಾಡ್ಕೊಬೇಕು ಅನ್ನುವವರು, ಸೈಟ್ ತಗೊಂಡು ಮನೆ ಕಟ್ಟಬೇಕು ಅನ್ನುವವರು, ಸೈಟು ಮನೆ ಅಪಾರ್ಟ್ಮೆಂಟ್ ಮಾರಬೇಕು ಅನ್ನುವವರು, ವ್ಯಾಪಾರದಲ್ಲಿ ಡೆವಲಪ್ಮೆಂಟ್ಸ್ ಆಗಬೇಕು ಅನ್ನುವವರು, ಖಂಡಿತವಾಗ್ಲೂ ಹೋಗಿ ಬನ್ನಿ. ಯಾವ ದೇವಸ್ಥಾನ ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ನೋಡಿ, ಈ ಒಂದು ದೇವಸ್ಥಾನ ಬರೋದು ಚಿತ್ರದುರ್ಗದಲ್ಲಿ, ಚಿತ್ರದುರ್ಗದ ಸಿಟಿ ಒಳಗಡೆನೆ ಬರುತ್ತೆ ನೀಲಕಂಠೇಶ್ವರ ದೇವಸ್ಥಾನ. ನೋಡಿ, ಹೆಸರಲ್ಲೇ ಇದೆ ನೀಲಕಂಠೇಶ್ವರ ದೇವಸ್ಥಾನ. ಚಿತ್ರದುರ್ಗದ ಸಿಟಿ ಒಳಗಡೆ ಬರುತ್ತೆ. ಮೇಯ್ನ್ ಸರ್ಕಲ್, ಚಿತ್ರದುರ್ಗದ ಮೇಯ್ನ್ ಸರ್ಕಲ್ ಚಿತ್ರದುರ್ಗದಲ್ಲಿ ಮೇಯ್ನು ಗವರ್ನಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರ, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರ, ಚಿತ್ರದುರ್ಗದ ನೆಹರೂ ಸರ್ಕಲ್, ನೆಹರೂ ಸರ್ಕಲ್ ಚಿತ್ರದುರ್ಗದಲ್ಲಿ heart of the city, city ಒಳಗಡೆನೆ ನೀವು ಯಾರಿಗೆ ಕೇಳಿದರೂ ಹೇಳ್ತಾರೆ ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನ ಚಿತ್ರದುರ್ಗ, ಪವರ್ಫುಲ್ ಶಿವನ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನೀವು ಹೋಗೋದಾದರೆ ಮಹಾಶಿವರಾತ್ರಿ ಹಬ್ಬದಂದು ಹೋಗಿ, ಮಹಾಶಿವರಾತ್ರಿ ಹಬ್ಬದಂದು ಅಥವಾ ಯಾವುದಾದ್ರೂ ಸೋಮವಾರದಂದು, ಹುಣ್ಣಿಮೆ ಸೋಮವಾರ ಅಥವಾ ಅಮಾವಾಸ್ಯೆ ಸೋಮವಾರ ಅಥವಾ ಸೋಮವಾರದಂದು ಯಾರಿಗೆ ಕೇಳಿದರೂ ಹೇಳ್ತಾರೆ ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನ ತುಂಬ ಪವರ್ಫುಲ್ ಟೆಂಪಲ್ಲು. ಇಲ್ಲಿ ಹೋದಾಗ ಕೈನಲ್ಲಿ ಬಿಲ್ವ ಪತ್ರೆನ ಹಿಡ್ಕೊಂಡು ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ, ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ, ಓಂ ನಮಃ ಶಿವಾಯ ಶಿವಾಯ ನಮಃ, ಓಂ ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ, ಓಂ ಶಿವಾಯ ಮಹಾದೇವಾಯ ಐಶ್ವರೇಶ್ವರಾಯ ನಮಃ, ಓಂ ಗೌರಿ ಶಂಕರಾಯ ನಮಃ. ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈ ಮಂತ್ರದ ಮುಖಾಂತರ ಅನ್ಲಿಮಿಟೆಡ್ ಬಿಲ್ವಪತ್ರೆಗೆ ಆ ಕೈನಲ್ಲಿಟ್ಕೊಂಡು ಈ ಮಂತ್ರ ಅಭಿಮಂತ್ರಿಸ್ಬಿಟ್ಟು ಅನ್ಲಿಮಿಟೆಡ್ ಶಿವನಿಗೆ ಸಮರ್ಪಣೆ ಮಾಡಿಬಿಡಿ. ಸೋಮವಾರದ ದಿನ ಹೋಗಿ, ಅಥವಾ ಹುಣ್ಣಿಮೆ ಸೋಮವಾರ, ಅಥವಾ ಅಮಾವಾಸ್ಯೆ ಸೋಮವಾರ, ಅಥವಾ ಮಹಾಶಿವರಾತ್ರಿ ಹಬ್ಬದಂದು ಸಂಕಲ್ಪಗಳು ಮಾಡಿಕೊಂಡು ಕೇಳ್ಕೊಳ್ಳಿ ದೇವರಿಗೆ, ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಈ ದೇವಸ್ಥಾನಕ್ಕೆ ಬರೀ ಗೈನಲ್ಲಿ ಹೋದವರು ಇಂದು ಕೋಟ್ಯಾಧಿಪತಿಗಳೆಲ್ಲ ಆಗಿದ್ದಾರೆ ಚಿತ್ರದುರ್ಗದಲ್ಲಿ. ತುಂಬ ಪವರ್ಫುಲ್ ದೇವಸ್ಥಾನ ಚಿತ್ರದುರ್ಗದಲ್ಲಿ. ನೀವು ಯಾರಿಗೆ ಕೇಳಿದರೂ ಹೇಳ್ತಾರೆ, ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನ ಚಿತ್ರದುರ್ಗ ತುಂಬ ಪವರ್ಫುಲ್ ಪವರ್ಫುಲ್ ಕ್ಷ ಟೆಂಪಲ್ ಇದು. ಈ ದೇವಸ್ಥಾನಕ್ಕೆ ಈ ರೀತಿ ನೀವು ಬಿಲ್ವಪತ್ರೆ ಮನೆಯಿಂದನೇ ತಗೊಂಡೋಗ್ಬಿಡಿ. ಹೋಗಬೇಕಾದ್ರೆ ನೀವು ಮನೆಯಿಂದನೇ ತಗೊಂಡೋಗ್ಬೇಕು ಬಿಲ್ವಪತ್ರೆ. ಸಂಕಲ್ಪಗಳು ಮಾಡ್ಕೊಳ್ಳಿ, ಹರಕೆ ಹೊತ್ಕೊಳೋರು ಹರಕೆಗಳು ಹೊತ್ಕೊಳ್ಳಿ, ನಿಮ್ಮ ನಿಮ್ಮ ಇಚ್ಛೆ ಹರಕೆಗಳು ಹೊತ್ಕೊಳೋರು ಹರಕೆ ಹೊತ್ಕೊಳ್ಳಿ. ಮಂತ್ರದ ಮುಖಾಂತರ ಅನ್ಲಿಮಿಟೆಡ್ ಪಠಣೆ ಮಾಡಿ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಈ ದೇವಸ್ಥಾನಕ್ಕೆ ಬರೀಗೈನಲ್ಲಿ ಹೋದವರು ಇಂದು ಕೋಟ್ಯಾಧಿಪತಿಗಳು. ಅಷ್ಟು ಪವರ್ಫುಲ್ ಟೆಂಪಲ್ ಇದು. ನಮಸ್ಕಾರ.